ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ಏನು ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಸಾಹೇಬರು ಮತ್ತು ನಮ್ಮ ಬಳ್ಳಾರಿಯ ನಗರ ಶಾಸಕರಾದ ಶ್ರೀ ನಾರಾ ಭರತ್ ರೆಡ್ಡಿ ಅವರು ಮತ್ತು ಗ್ರಾಮಾಂತರ ಶಾಸಕರಾದ ನಾಗೇಂದ್ರಣ್ಣವರು ಮತ್ತು ಸಂಸದರಾದಂಥ ನಾಸೀರ್ ಹುಸೇನ್ ಅಣ್ಣವರು, ತುಕಾರಾಮ್ ಅವರು ಮತ್ತು ಮಾಜಿ ಸಚಿವರಾದಂಥ ಆಂಜನೇಯಣ್ಣವರು, ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ KH Muniyappa ಸಾಹೇಬರು, ಎಲ್ ಹನುಮಂತೇವರು, ಎಲ್ಲ ನಮ್ಮ ನಾಯಕರುಗಳು ಇವತ್ತೇನು ನನ್ನ ಒಂದು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರತಕ್ಕಂಥ ಒಂದು ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ಇವತ್ತು ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರೋದು ಬಹಳಷ್ಟು ಸಂತೋಷ ಆಗ್ತಾ ಇದೆ.
ಹೇಳಪ್ಪ.
ಹಾಗಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಎಲ್ಲಾ ನಾಯಕರುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮಾತಾಡಿ. ಅವ್ರ ಕೂಡ ವಾರ ವಾರ ಅಂತ ತಿಳ್ಕೊಂತ.
ದಿನ ನಮ್ಮ Ballari ಜಿಲ್ಲೆಗೆ ಎಷ್ಟು ಸಂತೋಷದ ದಿನ ಅಂದ್ರೆ, ಬಳ್ಳಾರಿಯಲ್ಲಿ ಒಬ್ಬ ಹಿಂದುಳಿದ ಲೀಡರ್ನ ಗುರುತಿಸುವಂತ ಕೆಲಸ ನಮ್ಮ ಕಾಂಗ್ರೆಸ್ ಪಾರ್ಟಿ ಮಾಡಿದೆ.
ಬಂದಿ. ವಾರ.
ಹಂಗಾಗಿ ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದಂಥ DK ಶಿವಕುಮಾರ್ಗೆ, ಇಲ್ಲಿ Ballari ಜಿಲ್ಲಾ ನಗರ ಶಾಸಕರಾದ ಭರತ್ ರೆಡ್ಡಿ ಅವ್ರ ಸರ್ಗೆ ಹಾಗೂ ನಾಗೇಂದ್ರ ಸರ್ ಅವರಿಗೆ, ಎಲ್ಲ ನಮ್ಮ ಟೋಟಲ್ ಇದು ಟೋಟಲ್ ಆಗಿ ಸಹಕರಿಸಿದಂತ, ಪ್ರತ್ಯಕ್ಷವಾಗಿ ಪ್ರಾಮಾಣಿಕವಾಗಿ ಹಿಂದೆ ಎಲ್ಲ ನಮಗೆ ಸಪೋರ್ಟ್ ಮಾಡಿದಂತ ಎಲ್ಲಾ ಲೀಡರ್ಗಳಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ.
ಕಾಂಗ್ರೆಸ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.